ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಧರ್ಮ. ನೇಯ್ದ ಬಟ್ಟೆಗೆ ಇಷ್ಟೊಂದು ಧರ್ಮದ ಧ್ವಜಗಳು ಹುಟ್ಟಿದರೆ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹೊದ್ದು ಸುಖಿಸುತ್ತಿದ್ದೆ ಗೆಳೆಯ. ನೇಯ್ದ ಬಟ್ಟೆಗೆ ಇಷ್ಟೊಂದು ಧರ್ಮದ ಧ್ವಜಗಳು ಹುಟ್ಟಿದರೆ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹೊದ್ದು ಸುಖಿಸುತ್ತಿದ್ದೆ ಗೆಳೆಯ. ನೇಯ್ದ ಬಟ್ಟೆಗೆ ಜಾತಿ ಧರ್ಮದ ನಂಜು ತಗುಲುವುದು ಬೇಡ. ನೇಯ್ದ ಬಟ್ಟೆಗೆ ಜಾತಿ ಧರ್ಮದ ನಂಜು ತಗುಲುವುದು ಬೇಡ. ಇಲ್ಲಿ ಹುಟ್ಟುವ ಯಾವ ಬಟ್ಟೆಗೂ ಧರ್ಮದ ಹಂಗಿಲ್ಲ ಗೆಳೆಯ. ಇಲ್ಲಿ ಹುಟ್ಟುವ ಯಾವ ಬಟ್ಟೆಗೂ ಧರ್ಮದ ಹಂಗಿಲ್ಲ ಗೆಳೆಯ. ತಿರುಗಿ ನೋಡೊಮ್ಮೆ ಬಡವನ ಗುಡಿಸಲು, ತಿರುಗಿ ನೋಡೊಮ್ಮೆ ಬಡವನ ಗುಡಿಸಲು, ಮೀರಿ ಮಾರುದ್ದ ಎದ್ದ ಮಂದಿರ, ಮಸೀದಿ, ಚರ್ಚ್, ಅದೇ ಕಲ್ಲು ಮಣ್ಣು ನೀರಿನಿಂದ ಕಟ್ಟಿದಲ್ವ ಗೆಳೆಯ? ಅದೇ ಕಲ್ಲು ಮಣ್ಣು ನೀರಿನಿಂದ ಕಟ್ಟಿದಲ್ವ ಗೆಳೆಯ? ಸುರಿಸಿದ ಬೆವರು ರಾಮ ರಹೀಮ ಪೀಟರದ್ದು, ಸುರಿಸಿದ ಬೆವರು ರಾಮ ರಹೀಮ ಪೀಟರದ್ದು ನೀನೇ ಊಹಿಸು. ಕಟ್ಟಿದ ಗೋಡೆಗಳ ಮೇಲೆ ಗುರುತು ಕಾಣುವುದಾದರೆ, ಕಟ್ಟಿದ ಗೋಡೆಗಳ ಮೇಲೆ ಗುರುತು ಕಾಣುವುದಾದರೆ, ಹಸಿದ ಹೊಟ್ಟೆಗೆ ಅಂಬಲಿ ಬಿಟ್ಟುಕೊಳ್ಳುತ್ತಿದ್ದೆ ಗೆಳೆಯ, ಹಸಿದ ಹೊಟ್ಟೆಗೆ ಅಂಬಲಿ ಬಿಟ್ಟುಕೊಳ್ಳುತ್ತಿದ್ದೆ. ಮಸೀದಿ ಮೌಲ್ವಿಯ ಅಜಾನ್ ಕೂಗು, ಮಸೀದಿ ಮೌಲ್ವಿಯ ಅಜಾನ್ ಕೂಗು, ಮಂದಿರದ ಭಜನೆ, ಚರ್ಚ್ನ ಗಂಟೆ, ಜಾತಿ ಧರ್ಮ ಸೂಚಕವೆಂದರೆ, ಜಾತಿ ಧರ್ಮ ಸೂಚಕವೆಂದರೆ, ಆಲಿಸುವ ಕಿವಿ ಮನುಷ್ಯರದ್ದ ಗೆಳೆಯ, ಆಲಿಸುವ ಕಿವಿ ಮನುಷ್ಯರದ್ದ ಗೆಳೆಯ. ನನಗೆ ಸಂಶಯ, ನೀನೇ ಖುದ್ದು ಆಲಿಸಿ ಬಿಡು. ನನಗೆ ಸಂಶಯ, ನೀನೇ ಖುದ್ದು ಆಲಿಸಿ ಬಿಡು. ಹೌದು ಎಂದಾದರೆ ನನ್ನ ಕಿವಿಗೆ ನಾನೇ ಕಾಯ್ದ ಸೀಸೆ ಹೊತ್ತುಕೊಂಡು ಬಿಡುವೆ ಗೆಳೆಯ, ಹೊಯ್ದುಕೊಂಡು ಬಿಡುವೆ. ಸಾಕು ಬಿಡು, ಇಲ್ಲಿ ಹಚ್ಚಿದ ಬೆಂಕಿಗೆ ತುಪ್ಪ ಸುರಿದು, ಸಾಕು ಬಿಡು, ಇಲ್ಲಿ ಹಚ್ಚಿದ ಬೆಂಕಿಗೆ ತುಪ್ಪ ಸುರಿದು ಮತ ಬೇಯಿಸಿಕೊಂಡವರುಂಟು. ಯೋಚಿಸು, ಎಂದಾದರೂ ಅವರ ಹೆಣಗಳು, ಅವರ ಮನೆಯ ಹೆಣಗಳು ಉರುಳಿವೆಯ ಗೆಳೆಯ? ಎಂದಾದರೂ ಅವರ ಮನೆಯ ಹೆಣಗಳು ಉರುಳಿವೆಯ ಗೆಳೆಯ? ಬಡಿದಾಡಿ ಸತ್ತದ್ದು ಮಾತ್ರ ನಾವು, ಬಡಿದಾಡಿ ಸತ್ತದ್ದು ಮಾತ್ರ ನಾವು. ಅವರದ್ದು ಓದುವ ಇತಿಹಾಸ, ಅವರದ್ದು ಓದುವ ಇತಿಹಾಸ. ಈ ಕವಿತೆ ಕಿವಿಗೆ ಬಿದ್ದ ಮೇಲಾದರೂ ಬಿಡು, ಈ ಕವಿತೆ ಕವಿ ಕಿವಿಗೆ ಬಿದ್ದ ಮೇಲಾದರೂ ಬಿಡು. ಆ ಬಣ್ಣದ ಆ ಬಣ್ಣದ ಬಟ್ಟೆ, ಧರ್ಮದ ಗೋಡೆ, ಆ ಕೂಗು ಈ ಕೂಗು. ಈ ಕ- ಕವಿತೆ ಕಿವಿಗೆ ಬಿದ್ದ ಮೇಲಾದರೂ ಬಿಡು. ಆ ಬಣ್ಣದ ಬಟ್ಟೆ, ಧರ್ಮದ ಗೋಡೆ, ಆ ಕೂಗು ಈ ಕೂಗು. ಒಂದಾಗಿ ಬಾಳೋಣ ಮನುಜ ಮತದ ಕೂಗಿಗೆ, ಒಂದಾಗಿ ಬಾಳೋಣ ಮನುಜ ಮತದ ಕೂಗಿಗೆ. ಅವಕಾಶಕ್ಕಾಗಿ ಧನ್ಯವಾದ.